ಅಂಬಿಗರ ಚೌಡಯ್ಯ ಭವನ ಉದ್ಘಾಟನೆ ಹಾಗೂ ಜಯಂತಿ ಸಮಾರಂಭ. ಕಲಬುರಗಿ ಜಿಲ್ಲೆ ಅಫಜಲಪುರ ತಾಲೂಕಿನ ದೇವಲ ಗಾಣಗಾಪುರ ಗ್ರಾಮದ ಸರ್ವ ಜನತೆಗೆ, ಗೌರವಾನ್ವಿತ ಅತಿಥಿಗಳಿಗೆ, ಹಿರಿಯರಿಗೆ, ಯುವಕರಿಗೆ ಹಾಗೂ ನಮ್ಮೆಲ್ಲ ಬಂಧು ಬಾಂಧವರಿಗೆ ವಡಗೇರಿ ಬ್ರದರ್ಸ್ ಪರವಾಗಿ ಹೃತ್ಪೂರ್ವಕ ಹಾಗೂ ಆದರದ ಸ್ವಾಗತವನ್ನು ಕೋರುತ್ತೇವೆ. ಇಂದು ನಮ್ಮ ಗ್ರಾಮದ ಹೆಮ್ಮೆಯ ಶರಣ ಪರಂಪರೆಯ ಮಹಾನ್ ಸಂತ ಶ್ರೀ ಅಂಬಿಗರ ಚೌಡಯ್ಯನವರ ಜಯಂತಿ ಹಾಗೂ ಅವರ ಹೆಸರಿನ ಅಂಬಿಗರ ಚೌಡಯ್ಯ ಭವನದ ಉದ್ಘಾಟನೆ ಎಂಬ ಇತಿಹಾಸದ ಮಹತ್ವದ ಕ್ಷಣಕ್ಕೆ ಸಾಕ್ಷಿಯಾಗಿರುವುದು ನಮ್ಮೆಲ್ಲರಿಗೂ ಅತ್ಯಂತ ಹೆಮ್ಮೆಯ ವಿಷಯ. ಸಮ ಸಮಾಜ, ಶ್ರಮದ ಗೌರವ, ಮಾನವೀಯ ಮೌಲ್ಯಗಳನ್ನು ಸಾರಿದ ಅಂಬಿಗರ ಚೌಡಯ್ಯನವರ ಆದರ್ಶಗಳು ನಮ್ಮ ಜೀವನದ ದಾರಿದೀಪವಾಗಲಿ ಎಂಬುದೇ ನಮ್ಮ ಹಾರೈಕೆ. ಈ ಪುಣ್ಯ ಸಂದರ್ಭದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುತ್ತಿರುವ ಎಲ್ಲ ಗಣ್ಯರಿಗೆ, ಬಂಧುಗಳಿಗೆ ಹಾಗೂ ಗ್ರಾಮಸ್ಥರಿಗೆ ವಡ್ಗೇರಿ ಕುಟುಂಬದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು ಹಾಗೂ ಸ್ವಾಗತ. ಸ್ವಾಗತ ಕೋರುವವರು ವಡ್ಗೇರಿ ಬ್ರದರ್ಸ್ ನಾಗೇಶ್ ವಡಗೇರಿ, ರಾಕೇಶ್ ವಡಗೇರಿ, ಸಾಗರ್ ವಿಜಯ, ಭಾಗಪ್ಪ, ಶಿವಶರಣಪ್ಪ, ದತ್ತು, ಶ್ರೀಪಾದ್.